ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Praju. Welcome back to my channel. Punjab Kings 11 ಕೊನೆಗೂ MI ಅನ್ನು ಬಗ್ಗು ಬಡಿದು ಫೈನಲ್ಗೆ ಎಂಟ್ರಿಯನ್ನು ಪಡೆದಿದೆ. ಹೌದು, Shreyas Iyer ಅವರ ಕ್ಲಾಸಿ ಇನ್ನಿಂಗ್ಸ್ನ ಮೂಲಕ ಪಂಜಾಬ್ ಕಿಂಗ್ಸ್ 11 ಈಗ ಫೈನಲ್ಗೆ ತಲುಪಿದೆ. ಹಾಗೂ MIನ ಹಿಸ್ಟ್ರಿ, ಪ್ಲೇ ಆಫ್ ಅಲ್ಲಿ 200 ರನ್ ಸ್ಕೋರ್ ಮಾಡಿದಾಗ ಅವರ ಎದುರು ಯಾರು ವಿನ್ ಆಗಿರಲಿಲ್ಲ. ಅವರು 200ನ್ನು ಡಿಫೆಂಡ್ ಮಾಡಿದ್ದಾರೆ ಅಂತ ಒಂದು ಹಿಸ್ಟ್ರಿ ಇತ್ತು. ಅದನ್ನು ಪಂಜಾಬ್ ಕಿಂಗ್ಸ್ 11 ಕೊನೆಗೂ ಮುರಿದಿದೆ. ಹೌದು, 203 MI ಹೊಡೆದ್ರು. ಅದನ್ನು ಸಕ್ಸಸ್ಫುಲ್ ಆಗಿ ಚೇಸ್ ಮಾಡುವ ಮೂಲಕ, MIನ ಎಲ್ಲ ರೆಕಾರ್ಡ್ ಅನ್ನು ಉಡೀಸ್ ಮಾಡುವ ಮೂಲಕ ಈಗ MI ಅನ್ನು ಮರೆಗಳಿಸಿ ಪಂಜಾಬ್ ಕಿಂಗ್ಸ್ 11 ಫೈನಲ್ ಅನ್ನು ಆಡ್ಲಿಕ್ಕೆ RCB ಎದುರು ಹೋಗ್ತಾ ಇದೆ. ಹೌದು, ಕ್ವಾಲಿಫೈಯರ್ 1 ನಲ್ಲಿ RCB ಎದುರು ಮುಖಭಂಗ ಅನುಭವಿಸಿದ್ದ ಪಂಜಾಬ್ ಕಿಂಗ್ಸ್ 11 ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡುವ ಮೂಲಕ ಟಾಪ್ 1 ಟೀಮ್ ಪಂಜಾಬ್ ಕಿಂಗ್ಸ್ 11 MI ಎದುರು ಗೆದ್ದಿದೆ. ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿದ್ದ Shreyas Iyer ಅವರು ಫಸ್ಟ್ ಬ್ಯಾಟಿಂಗ್ಗೆ ಬಂದ MI ಪಡೆ ರೋಹಿತ್ ಶರ್ಮಾ 8 ರನ್ನಿಗೆ ಬೇಗ ಔಟ್ ಆದರು. ಮತ್ತೆ ಬ್ಯಾರಿಸ್ಟೋ ಅವರು 38, ತಿಲಕ್ ವರ್ಮಾ ಅವರು 29 ಬಾಲಿಗೆ 44 ರನ್ ಸೂಪರ್ ಆಗಿ ಬ್ಯಾಟಿಂಗ್ ಮಾಡಿದ್ರು. ಮತ್ತೆ Suryakumar Yadav as consistent player for MI Indians 44 run 26 ಬಾಲಿಗೆ. ನೆಕ್ಸ್ಟ್ ನಮನ್ ಧೀರ್ ಅವರು ಕೂಡ ಒಂದು ಒಳ್ಳೆಯ ಕಾಂಟ್ರಿಬ್ಯೂಷನ್ ಅನ್ನು ನೀಡುವ ಮೂಲಕ ಒಟ್ಟಾಗಿ mumbai indians 203 ರನ್ 6 ವಿಕೆಟ್ ಕಳೆದುಕೊಂಡು 204ರ ಒಂದು ಟಾರ್ಗೆಟ್ ಅನ್ನು ಪಂಜಾಬ್ ಕಿಂಗ್ಸ್ 11ಗೆ ನೀಡಿದ್ದರು. ಆದರೆ ಕರೆಕ್ಟಾಗಿ ಪ್ಲಾನಿಂಗ್ ಮಾಡಿ ಬಂದ ಪಂಜಾಬ್ ಕಿಂಗ್ಸ್ 11 ಪ್ರಿಯಾಂಶ್ ಆರ್ಯ ಅವರು 10 ಬಾಲ್ಗೆ 20, ಮತ್ತೆ ಪ್ರಭ್ ಸಿಮ್ರನ್ ಅವರು ಸ್ವಲ್ಪ ಬೇಗ ಔಟ್ ಆದ್ರು. ನೆಕ್ಸ್ಟ್ ಬಂದ್ರು ನೋಡಿ Shreyas Iyer, ಒಂಟಿ ಸಲಗ. ಪಂಜಾಬ್ ಕಿಂಗ್ಸ್ನವರ ನಾಯಕತ್ವ ಕೂಡ ಅವರು ವಹಿಸಿದ್ದಾರೆ. ಬ್ಯಾಟಿಂಗ್ ಅಲ್ಲಿ ಕೂಡ ನಾನೇ ಬರ್ತೇನೆ, ಟೀಮನ್ನು ನಾನು ಎತ್ತಿ ಹಿಡಿತೇನೆ, ಫೈನಲ್ಗೆ ನಾನು ಕರ್ಕೊಂಡು ಹೋಗ್ತೇನೆ ಅಂತ ಬಂದು ಹೊಡೆದ್ರು ಹೊಡೆದ್ರು ಹೊಡೆದು ಯಾವ ರೀತಿ ಹೊಡೆದ್ರು ಅಂತ ಹೇಳಿದ್ರೆ ಯಾವ ಬೌಲರ್ ಬಂದ್ರು ಬಿಡುದಿಲ್ಲ ಅಂತ ಅಟ್ಟಾಡ್ಸ್ಕೊಂಡು ಹೊಡೆದಾಗಿತ್ತು. ಮತ್ತೆ ಪಂಜಾಬ್ ಕಿಂಗ್ಸ್ 11ನ ಬ್ಯಾಟಿಂಗ್ ಲೈನ್ ಅಪ್ ಸ್ಟ್ರಾಂಗ್ ಇದೆ. ಆದರೆ Shreyas Iyer ಅವರು RCB ಎದುರು ಸೋತಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಾವು ಬ್ಯಾಟಲಲ್ಲಿ ಮಾತ್ರ ಸೋತಿದ್ದೇವೆ, ವಾರ್ ಇನ್ನೂ ಬಾಕಿ ಇದೆ, ಇನ್ನೂ ಸಹ ಕಮ್ ಬ್ಯಾಕ್ ಮಾಡಬಹುದು ಅಂತ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದರ ಮೂಲಕ ಬೇರೆ ಯಾವ ಪ್ಲೇಯರ್ನ ಮೇಲೆ ಎಂತ ಇಡದೆ ನಾನೇ ಬಂದು ವಿನ್ ಮಾಡಿ ಕೊಡ್ತೇನೆ ಅಂತ ಬಂದು 87 ರನ್, ಯಾವ ರೀತಿ ಟಾಪ್ ಇನ್ನಿಂಗ್ಸ್, ಒಳ್ಳೊಳ್ಳೆ ಶಾಟ್ ಅನ್ನು ಹೊಡೆಯುವ ಮೂಲಕ ಒನ್ ಸೈಡೆಡ್ ಆಗಿ ಪಂಜಾಬ್ ಕಿಂಗ್ಸ್ 11 ಅನ್ನು ಫೈನಲ್ಗೆ ಅವರು ಎಂಟ್ರಿ ಮಾಡಿಸಿಕೊಟ್ಟಿದ್ದಾರೆ. ಹೌದು, ಹೈಯೆಸ್ಟ್ ಅವರದ್ದೇ, ಪ್ಲೇಯರ್ ಆಫ್ the match ಕೂಡ ಅವರೇ ಆಗಿರ್ಬೋದು. ಇನ್ನೊಂದು MI ಫ್ಯಾನ್ಸ್ಗಳಿಗೆ ಶಾಕ್ ಆದ ಘಟನೆ ಅಂತ ಹೇಳಿದ್ರೆ Bumrah, Jasprit Bumrah number 1 bowler, ಅವರು 4 ಓವರ್ಗೆ 40 ರನ್ ಚಚ್ಚಿಸಿಕೊಂಡಿದ್ದಾರೆ. ಹೌದು, ಇಷ್ಟರವರೆಗೆ ಎಲ್ಲ ಮ್ಯಾಚಲ್ಲಿ ನೋಡಿದಾದ್ರೆ 5, 6, 6.5 ಇಕಾನಮಿಯನ್ನು ಮೇಂಟೈನ್ ಮಾಡಿದ್ದ ಜಸ್ಪ್ರೀತ್ Bumrah ಅವರು ನಿನ್ನೆ ಪಂಜಾಬ್ ಕಿಂಗ್ಸ್ ವಿರುದ್ಧ 40 ರನ್, ಅಂದ್ರೆ 10 ಇಕಾನಮಿ, ಇದುವೇ ಅವರ ಒಂದು ಸೋಲಿಗೆ ಕಾರಣ ಆಗಿರ್ಬೋದು. ಟ್ರೆಂಟ್ ಬೋಲ್ಟ್, ಜಸ್ಪ್ರೀತ್ Bumrah ಇಂತಹ ದಿಗ್ಗಜ ಬೌಲಿಂಗ್ ಲೈನಪ್ ಇರುವ mumbai indians 200 ರನ್ನು ಡಿಫೆಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಯಾವ ರೀತಿ Shreyas Iyer ಅವರು ಬಿಗ್ ಇಂಪ್ಯಾಕ್ಟ್ ಮಾಡಿದ್ದಾರೆ. ಪಂಜಾಬ್ ಕಿಂಗ್ಸ್ ಅವರು mumbai indians ಮೇಲೆ ಹೇಗೆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುವ ಮೂಲಕ MI ಅನ್ನು ಮನೆಗೆ ಕಳಿಸಿ ಈಗ ಫಿನಾಲೆಗೆ ಎಂಟ್ರಿ ಪಡೆದಿದ್ದಾರೆ. ಮತ್ತೆ ಕ್ವಾಲಿಫೈಯರ್ 1ನ ಬ್ಯಾಟಲ್, ಫೈನಲ್ ಅಲ್ಲೂ ಕೂಡ ಅದೇ ಬ್ಯಾಟಲ್, RCB versus Punjab Kings 11. ಇನ್ನೊಂದು ಶುಭ ವಿಷಯ ಅಂತ ಹೇಳಿದ್ರೆ ಈ ಎರಡು ಟೀಮಲ್ಲಿ ಯಾರಿಗೆ ಕೂಡ ಒಂದು ಸಲ ಕಪ್ ಸಿಗ್ಲಿಲ್ಲ. RCB ಗೆದ್ರೆ RCB ಹೊಸ ಚಾಂಪಿಯನ್ ಆಗಿ ಈ ಸೀಸನ್ ಅಲ್ಲಿ ಮೂಡಿ ಬರ್ತದೆ. ಪಂಜಾಬ್ ಕಿಂಗ್ಸ್ ಬಿನಿ ಗೆದ್ರೆ ಅವರು ಕೂಡ ಹೊಸ ಚಾಂಪಿಯನ್, IPL ಅಲ್ಲಿ ಅವರು ಕೂಡ ಹೊಸ ಚಾಂಪಿಯನ್ ಆಗಿ ಮೂಡಿ ಬರ್ತಾರೆ. ಆದ್ರಿಂದ ಇದೊಂದು ಒಳ್ಳೆಯ ಬ್ಯಾಟಲ್ ಅಂತ ಹೇಳ್ಬೋದು. MI ಅವರಿಗೆ 5 ಕಪ್ ಸಿಕ್ಕಿದೆ, 6ನೇ ಕಪ್ನ ನಿರೀಕ್ಷೆಯಲ್ಲಿದ್ರು. ಆದ್ರೆ ಅದನ್ನು ನಾವು ಬಿಟ್ಟು ಕೊಡುವುದಿಲ್ಲ ಅಂತೇಳಿ ಪಂಜಾಬ್ ಕಿಂಗ್ಸ್ ನಾವು ಫೈನಲ್ಗೆ ಹೋಗ್ತೇವೆ ಅಂತ ಒಂದು ಧೈರ್ಯದಿಂದ ಗೂಳಿ ಅಂಕಿ ಗುಮ್ಮಿ ಸೀದಾ ಫೈನಲ್ಗೀಗ ಹೋಗಿದೆ. ಹೌದು, ಈಗ ಪಂಜಾಬ್ ಕಿಂಗ್ಸ್ 11 ಕೂಡ ರೆಡ್ ಜರ್ಸಿ, ಎರಡು ರೆಡ್ ಜರ್ಸಿಯ ನಡುವೆ ಈಗ ಕಾಳಗ ಫೈನಲ್ ಅಲ್ಲಿ ಜೂನ್ 3 ಅಹಮದಾಬಾದ್ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಈಗ ಕಾಳಗ ನಡೆಯಲಿದೆ ನಾಳೆ. ಹೌದು, finale RCB versus Punjab Kings 11. ಎಲ್ರಿಗೂ ನಮಸ್ಕಾರ.